rowdy sheeter biklu shiva ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಯಾಕಿಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ ಅನ್ನೋದು ನಮಗೂ ನಿಮಗೂ ಗೊತ್ತಿರುವಂತಹ ವಿಚಾರ. ಶಾಸಕರ ಪಾತ್ರದ ಬಗ್ಗೆ, ಶಾಸಕರ ಆಪ್ತ ವಲಯದಲ್ಲಿದ್ದವರೇ ಈ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷಿಗಳು ಸಿಕ್ಕ ಬಳಿಕ ಪ್ರಕರಣದ ತನಿಖೆಯನ್ನ ಪೊಲೀಸರು ತೀವ್ರಗೊಳಿಸ್ತಾ ಹೋಗಿದ್ದಾರೆ. ಬಿಕ್ಲು ಶಿವನ ಕೊಲೆ ಕೇಸಲ್ಲಿ ಖಾಕಿ ಕೈಗೆ ಸಿಗ್ತಾ ಇಲ್ವಾ ರೌಡಿ ಜಗ್ಗ ಅನ್ನೋದೇ ಬಹುದೊಡ್ಡ ಪ್ರಶ್ನೆ. ಜಗ್ಗನ ಮಾಹಿತಿ ಕಲೆ ಹಾಕೋದಕ್ಕೆ CID ಟೀಮ್ಗೆ ತನಿಖೆ ಪ್ರಾರಂಭ ಮಾಡೋಕ್ಕೂ ಮುನ್ನನೇ ಶಾಕ್ ಎದುರಾಗಿದೆಯಂತೆ. ಅಷ್ಟಕ್ಕೂ CID ತಂಡಕ್ಕೆ ಶಾಕ್ ಆಗಿದ್ದು ಯಾಕೆ ಗೊತ್ತಾ? ಜಗ್ಗ ದುಬೈಗೆ ಹಾರಿರೋದು ಒಂದೆರಡು ದಿನದ ವೀಸಾ ಮೇಲಲ್ಲ. ಜಗ್ಗನ ಬಳಿ ಇದೆಯಂತೆ ದುಬೈನ ಅನ್ಲಿಮಿಟೆಡ್ ದಿನಗಳ ವೀಸಾ. ಎಷ್ಟು ದಿನ ಬೇಕಾದ್ರೂ ಕೂಡ ಜಗ್ಗ ದುಬೈನಲ್ಲೇ ಇರಬಹುದು ಅಂಥದ್ದೊಂದು ವೀಸಾ ಆತ ಹೊಂದಿದ್ದಾನೆ ಅಂತ. ಇದೇ ಹಿನ್ನೆಲೆ ಜಗ್ಗ ಸದ್ಯಕ್ಕೆ ಭಾರತಕ್ಕೆ ಬರೋದು ಡೌಟ್. ಇದರಿಂದ ಪೊಲೀಸರಿಗೂ ಕೂಡ ಜಗ್ಗನ ಅರೆಸ್ಟ್ ಮಾಡೋದು ಕಷ್ಟ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಬಿಕ್ಲು ಶಿವನ ಕೊಲೆ ಕೇಸ್ನ ಆರೋಪಿ ನಂಬರ್ 1 ಜಗದೀಶ್ ಅಲಿಯಾಸ್ ರೌಡಿ ಜಗ್ಗ. ಎಷ್ಟು ಪಕ್ಕಾ ಪ್ಲಾನಿಂಗ್ ಆಗಿತ್ತು, ಪ್ರೀ ಪ್ಲಾನ್ಡ್ ಆಗಿತ್ತು ಅನ್ನೋದಕ್ಕೆ ಸಿಸಿಟಿವಿ ದೃಶ್ಯಗಳು ಸಾಕ್ಷಿ ಆಗೋಯ್ತು. ಕೊಲೆ ಆಗೋಕ್ಕೂ ಮುನ್ನ ಒಂದು ಮೀಟಿಂಗ್, ಕೊಲೆ ಆದ ಬಳಿಕ ಒಂದು ಮೆಸೇಜ್, ಮನೆಯಿಂದ ಆತ ಆಚೆ ಬರೋದು, ಆಡಿ ಕಾರ್ ಹತ್ಕೊಂಡು ಹೋಗೋದು, ಚೆನ್ನೈ ಕಡೆಗೆ ಆತ ಹೋಗಿದ್ದ ಅನ್ನೋದು ಬಹಳ ಸ್ಪಷ್ಟವಾಗಿ ಸಿಸಿ ಕ್ಯಾಮೆರಾದಲ್ಲಿ ಸರಿಯಾಗಿತ್ತು ಆ ದೃಶ್ಯಗಳು. ಬಟ್ ಚೆನ್ನೈನಿಂದ what next ಅನ್ನುವಂಥ ಪ್ರಶ್ನೆಗೆ ದುಬೈ ಕಡೆಗೆ ಆತ ಮುಖ ಮಾಡಿದ್ದ ಅಂತ. ಆತ ದುಬೈಯಲ್ಲಿರೋದು ಕೂಡ ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇತ್ತು. ಬಟ್ ಈಗ ದುಬೈಯಲ್ಲಿದ್ರು ಕೂಡ ಆತನ ಬಳಿ ಇರೋದು ಅನ್ಲಿಮಿಟೆಡ್ ದಿನಗಳ ವೀಸಾ. ಅಂದ್ರೆ ಎಷ್ಟು ದಿನಗಳ ಬೇಕಾದ್ರೂ ಕೂಡ ಆತ ಇರೋದಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗುವುದಿಲ್ಲ ಅಂತ. ಆತನನ್ನ ಅಲ್ಲಿಂದ ಕರೆ ತರೋದಕ್ಕಂತೂ ಆಗಲ್ಲ ಈಗ. ಹಾಗಾಗಿ ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡಿದ್ರು ನೋ ಯೂಸ್ ಅನ್ನುವಂತಹ ಪರಿಸ್ಥಿತಿ. ಆತನನ್ನ ಕರೆ ತರೋದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತನ ಬಂಧನ CID ಅಧಿಕಾರಿಗಳಿಗೂ ಕೂಡ ಸದ್ಯಕ್ಕೆ ಅತಿದೊಡ್ಡ ಸವಾಲ್ ಆಗಿದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಮುಂದುವರೆದು ಪ್ರಕರಣದ ತನಿಖೆ ಹೋಗಬೇಕು ಅಂದ್ರೆ ಅದಕ್ಕೆ ಆರೋಪಿ ನಂಬರ್ 1, ಈ ಪ್ರಕರಣದ ಪ್ರಮುಖ ರೂವಾರಿ ಮಾಸ್ಟರ್ ಮೈಂಡೇ ಬಂಧನ ಆಗಬೇಕು. ಆತನ ಬಂಧನದಿಂದಲೇ ಆತನ ಹಿಂದೆ ಇರೋದು ಯಾರು, ಯಾಕಾಗಿ ಕೊಲೆ ಆಯ್ತು, ಯಾರು ಕೊಲೆ ಮಾಡಿಸಿದ್ರು, ಯಾರು ಸುಪಾರಿ ಕೊಟ್ರು, ಯಾರು ಹಣದ ವ್ಯವಹಾರ ಮಾಡಿದ್ರು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ CID ಅಧಿಕಾರಿಗಳಿಗೆ ಮಾಹಿತಿ ಕಲೆ ಹಾಕೋದು ಈಸಿ ಆಗುತ್ತೆ ಅಂತ. ಬಟ್ ಈಗ CID ಅಧಿಕಾರಿಗಳ ಮುಂದಿನ ನಡೆ ಹೇಗಿರುತ್ತೆ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಬಟ್ ಆತನ ಬಂಧನ ಸದ್ಯಕ್ಕೆ ಡೌಟ್ ಅಂತ ಹೇಳಲಾಗ್ತಾ ಇದೆ. ಒಂದಷ್ಟು ಕಾನೂನು ತೊಡಕುಗಳು ಕೂಡ ಎದುರಾಗುತ್ತೆ ಆತನನ್ನ ಕರೆತರೋದು, ಅರೆಸ್ಟ್ ಮಾಡೋದು, ಆ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸೋದಕ್ಕೆ. ಬಟ್ ಹಾಗಾಗಿ ಅಲ್ಲಿ ತನಕ ಆತ ಆರಾಮಾಗಿರೋದಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡ್ಕೊಂಡಿದ್ದಾನೆ ಅಂತ. ಜಗ್ಗನಿಗೆ ಅನ್ಲಿಮಿಟೆಡ್ ವೀಸಾ ಹೇಗ್ ಸಿಕ್ತು ಗೊತ್ತಾ? ಇದು ಪ್ರಮುಖ ಪ್ರಶ್ನೆ. ದುಬೈನಲ್ಲಿ ಯಾವ್ದಾದ್ರೂ ಕಂಪನಿಗೆ ಇನ್ವೆಸ್ಟ್ ಮಾಡ್ತಿದ್ದಾರಾ?
ಅಲ್ಲೇನಾದ್ರೂ ಇನ್ವೆಸ್ಟ್ಮೆಂಟ್ ಇದೆಯಾ ಯಾವ್ದಾದ್ರೂ ಕಂಪನಿ ಮೇಲೆ? ಇನ್ವೆಸ್ಟ್ ಮಾಡಿರೋರ್ಗೆ ಮಾತ್ರ ಅನ್ಲಿಮಿಟೆಡ್ ವೀಸಾ ಸಿಗೋದಂತೆ. ಹಾಗಾದ್ರೆ ಜಗ್ಗ ದುಬೈನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾನಾ? ಈ ಅನ್ಲಿಮಿಟೆಡ್ ದಿನಗಳ ವೀಸಾ ಸಿಗೋದಕ್ಕೆ ಹೇಗ್ ಸಾಧ್ಯ? ಆತ ಆರಾಮಾಗಲ್ಲಿ ವಾಸ ಆಗೋದಕ್ಕೆ ಅಲ್ಲೇನಾದ್ರೂ ವ್ಯವಹಾರಗಳು ಇರಬೇಕಲ್ಲ, ಆತನಿಗೆ ಸಂಬಂಧಪಟ್ಟಂತ ಏನಾದ್ರೂ ಇರಬೇಕಲ್ವಾ? ಇಂಥದ್ದೊಂದು ಪ್ರಶ್ನೆ ಬಹುತೇಕ ಕಾಡ್ತಾ ಇದೆ. ಆರೋಪಿಗಳ ಹಸ್ತಾಂತರ ಒಪ್ಪಂದ ಇದ್ರೂ ಕೂಡ ಜಗ್ಗನ ಮಾಹಿತಿ ಸಿಗೋದು ಡೌಟ್ ಅಂತೆ ಸರ್ಕಾರಕ್ಕೆ. ಜಗ್ಗನಿಗೆ ಅನ್ಲಿಮಿಟೆಡ್ ವೀಸಾ ಸಿಕ್ಕಿರೋದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ತನಿಖೆ ಹೋದಾಗ ಮೋಸ್ಟ್ಲಿ ಯಾವ್ದಾದ್ರೂ ಕಂಪನಿಯ ಮೇಲೆ ಆತ ಇನ್ವೆಸ್ಟ್ ಮಾಡಿರಬಹುದು ಅಥವಾ ಯಾವ್ದಾದ್ರೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನ ಬಿಸ್ನೆಸ್ ಅಂತೂ ಇರಬಹುದು ಅಲ್ಲಿ ಅಂತ. ಹಾಗಾಗಿ ಜಗ್ಗ ದುಬೈನಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿಯೇ ಅನ್ಲಿಮಿಟೆಡ್ ದಿನಗಳ ವೀಸಾ ಪಡೆದುಕೊಂಡಿದ್ದಾನ. ಜಗ್ಗನ ದುಬೈ ಇನ್ವೆಸ್ಟ್ಮೆಂಟ್ ಸೀಕ್ರೆಟ್ಗೆ ಕೈ ಹಾಕಿದೆ CID ಅಧಿಕಾರಿಗಳ ತಂಡ. ಆದ್ರೆ ದುಬೈನಲ್ಲಿ ಹಣ ಹೂಡಿಕೆ ಮಾಡಿದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಇಲ್ವಂತೆ. ಹೂಡಿಕೆದಾರರ ಮಾಹಿತಿಯನ್ನ ಗೌಪ್ಯವಾಗಿಡುತ್ತೆ ಅಲ್ಲಿನ ಸರ್ಕಾರ, ಹಾಗಾಗಿ ಯಾವುದೇ ಮಾಹಿತಿ ಲೀಕ್ ಆಗೋದಿಲ್ಲ. ಈಗ ಜಗ್ಗ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ, ಯಾವ್ದಾದ್ರು ವ್ಯಾಪಾರ ಮಾಡ್ತಿದ್ರು ಕೂಡ ಅದು ಯಾವುದ್ರ ಬಗ್ಗೆ ಕೂಡ ಸರ್ಕಾರ, ಅಲ್ಲಿನ ಸರ್ಕಾರ ಮಾಹಿತಿ ಬಿಟ್ಟುಕೊಡಲ್ಲ. ಅಷ್ಟು ಗೌಪ್ಯತೆ ಕಾಪಾಡಿಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಆ ಮಾಹಿತಿಯನ್ನ ಕೂಡ ಕಲೆ ಹಾಕೋದು CID ಅಧಿಕಾರಿಗಳಿಗೆ ಈಗ ಸದ್ಯದ ಮಟ್ಟಿಗೆ ಅತಿ ದೊಡ್ಡ ಸವಾಲಾಗ್ತಾ ಇದೆ ಅನ್ನುವಂತಹ ವಿಚಾರ. ಅಲ್ಲಿಗೆ ಎಲ್ಲವೂ ಕೂಡ ಪ್ಲಾನ್ ಮಾಡದಂತೆಯೇ ಜಗ್ಗ ಅದನ್ನ ಎಕ್ಸಿಕ್ಯೂಟ್ ಮಾಡಿಸಿದ್ದಾನೆ ಅನ್ನೋದು ಬಹಳ ಸ್ಪಷ್ಟ. ಹಾಗಾಗಿ ಮೊನ್ನೆಯಿಂದಲೂ ಕೂಡ ನಾವು ಹೇಳ್ತಾ ಇದ್ವಿ, ಜಸ್ಟ್ ದುಬೈ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆ ಕೂಡ ಆತ ಕೂತ್ಕೊಂಡು ಈ ರೀತಿ ಪ್ಲಾನಿಂಗ್ಗಳನ್ನ ಮಾಡ್ತಾ ಇದ್ದ ಅನ್ನುವಂತಹ ವಿಚಾರ ಎಲ್ಲ ಈ ಪೊಲೀಸರ ತನಿಖೆ ಸಂದರ್ಭದಲ್ಲಿ ಬೆಳಕಿಗೆ ಬಂತಲ್ಲ. ಹಾಗಾಗಿ ಅಂಡರ್ವರ್ಲ್ಡ್ ಡಾನ್ ರೀತಿಯಲ್ಲಿ ಏನಾದ್ರೂ ಮೇಂಟೈನ್ ಮಾಡ್ತಿದ್ದಾನ ಅನ್ನೋದೆಲ್ಲ ಪ್ರಶ್ನೆ ಆಗ್ತಾ ಇದೆ. ಎಲ್ಲೋ ಕೂತ್ಕೊಂಡು ಎಲ್ಲೋ ಸ್ಕೆಚ್ ಹಾಕೋದು, ಇನ್ಯಾರ ಹತ್ರನೋ ಅದನ್ನ ಇಂಪ್ಲಿಮೆಂಟ್ ಮಾಡಿಸೋದು, ಅಂದ್ರೆ ಎಕ್ಸಿಕ್ಯೂಟ್ ಮಾಡಿಸೋದು, ಇದೆಲ್ಲವೂ ಕೂಡ ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಆಗ್ತಾ ಇತ್ತು ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಈಗ ಬಿಕ್ಲು ಶಿವನ ಹತ್ಯೆ ಆಗಿರೋದು ಕೂಡ ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಒಂದು ಜಾಗ ಜಮೀನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಆತನ ಹತ್ಯೆ ಆಗಿರೋದು. ಅಂದ್ರೆ ಈತ ಎಲ್ಲೆಲ್ಲೆಲ್ಲ ಕಣ್ಣು ಹಾಕ್ತಾನಲ್ಲ, ಆ ಪ್ರಾಪರ್ಟಿ ತನ್ನದೇ ಆಗಬೇಕು ಅನ್ನುವಂಥ ಹಠ ಈ ಜಗ್ಗನಿಗೆ ಇತ್ತು ಅಂತ. ಬಟ್ ಇಷ್ಟೆಲ್ಲ ಒಬ್ಬನ ಕೊಲೆ ಮಾಡೋ ಮಟ್ಟಿಗೆ ಹೋಗುತ್ತೆ ಅದೆಲ್ಲವೂ ಕೂಡ ಅಂತ ಆದ್ರೆ ಈತನ ಹಿಂದೆ ಕೂಡ ಅತಿ ದೊಡ್ಡ ಶಕ್ತಿ ಇರ್ಬೇಕಲ್ಲ. ಕೊಲೆ ಮಾಡಿದ ತಕ್ಷಣ, ಒಂದು ಮೆಸೇಜ್ ಬಂದ ತಕ್ಷಣ ಕ್ಷಣ ಮಾತ್ರದಲ್ಲಿ ಆತ ಪರಾರಿ ಆಗ್ತಾನೆ ರಾಜ್ಯ ಬಿಟ್ಟು ಅಂತ ಆದ್ರೆ ಆತನ ಹಿಂದೆ ಅತಿ ದೊಡ್ಡ ಶಕ್ತಿ ಇರ್ಬೇಕಲ್ಲ. ಆ ಶಕ್ತಿ ಯಾವುದು ಅನ್ನೋದು ಆತನ ಬಂಧನ ಆದ ಬಳಿಕವೇ ಗೊತ್ತಾಗ್ಬೇಕು.